ನಮಸ್ಕಾರ ಗಾಯ್ಸ್, ಎಲ್ಲರೂ ಹೇಗಿದ್ದೀರಪ್ಪ? ಇವತ್ತು ಸ್ವಲ್ಪ ಕೆಲಸ ಇತ್ತು, ಗುಲ್ಬರ್ಗ ಹೋಗ್ತಾ ಇದ್ದೀನಿ. ನಾನು ಮನೆ ತನಕ ಹೇಳಿದ್ದೀನಿ ಡೈಲಿ ವ್ಲಾಗ್ಸ್ ಮಾಡ್ತೀನಿ ಇನ್ನು ಮುಂದೆ ಅಂತ. ಇವತ್ತಿಂದ ಕಂಟಿನ್ಯೂಸ್ ವ್ಲಾಗ್ಸ್ ಬರುತ್ತೆ. ಕಂಟಿನ್ಯೂಸ್ ಅಂದ್ರೆ ಕಂಟಿನ್ಯೂಸ್, ಒಂದು ವರ್ಷದಲ್ಲಿ ಒಂದೇ ಒಂದು ದಿವಸನೂ ಗ್ಯಾಪ್ ಮಾಡೋಕೆ ನಾನು ಇಷ್ಟಪಡಲ್ಲ. ಕಂಟಿನ್ಯೂಸ್ ಆಗಿ ಬರುತ್ತೆ. ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ. ಒಂದು ದಿವಸ ಫುಡ್ ಬಂದರೆ, ಒಂದು ದಿವಸ ಎಲ್ಲಾದ್ರು ಹೋಗೋದು ಬರುತ್ತೆ, ಒಂದು ದಿವಸ ಏನೋ ಚಾಲೆಂಜ್ ಥರ ಬರುತ್ತೆ. ಎಲ್ಲ ವೀಡಿಯೋಸ್ ನೀವು ನೋಡೋಕೆ ರೆಡಿ ಇದ್ದೀರಾ ಅಂದ್ಕೊಳ್ತೀನಿ. ಎಂಜಾಯ್ ಮಾಡಿ ಎಲ್ಲ ವೀಡಿಯೋಸು. ಪ್ಲೀಸ್ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತಾ ಇರುತ್ತೆ ನೋಡಿ. ಈಗ ಗುಲ್ಬರ್ಗ ಹೋಗ್ತಾ ಇದ್ದೀನಿ. ಯಾವುದಾದ್ರು ಬಸ್ ಬಂದರೆ ಹೋಗೋಣ, ಇಲ್ಲಾಂದರೆ ಡ್ರಾಪ್ ಹಾಕೊಂಡು ಹೋಗೋಣ, ಅದೊಂದು ಮಜಾ ಇರುತ್ತೆ. ಈಗ ತಾನೇ ಟಿಕೆಟ್ ತೊಗೊಂಡು ಬಸ್ ಹೋಗೋದಷ್ಟೇ ಮುಂದೆ. ಇಲ್ಲಿಂದ 50 ಕಿಲೋಮೀಟ್ರ್ ಆಗುತ್ತೆ ಗುಲ್ಬರ್ಗ. ಅಲ್ಲಿ ಹಾಸ್ಪಿಟ್ಲ್ ಹೋಗ್ಬೇಕು, ಗೌರ್ಮೆಂಟ್ ಹಾಸ್ಪಿಟ್ಲು. ಹೋಗ್ಬಿಟ್ಟು ಒಂದು ಸರ್ಟಿಫಿಕೇಟ್ ಬರೋದಿದೆ, ಅದನ್ನು ತಗೊಂಡು ವಾಪಸ್ ಬರೋದು. ಹಾಸ್ಪಿಟಲ್ ನಾನು ಹೋಗ್ಬೇಕಾಗಿರೋದು ಓಲ್ಡ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ನಾನು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಎಲ್ಲಿದೆ ಅಂದರೆ ನೋಡಿ, ಇಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಾ ಇದೆ. ಅಪ್ಪ ದೇವ್ರೆ, ಇದು ನೋಡಿ, ಹಳೆ ಹಾಸ್ಪಿಟಲ್ ಇದು, ಜಿಲ್ಲಾ ಆಸ್ಪತ್ರೆ ಕಲಬುರಗಿ ಅಂತ ಕಾಣ್ತಿದೆಯಲ್ಲ, ಇದು ಹಳೆ ಹಾಸ್ಪಿಟಲ್. ನಾನು ಹೋಗ್ಬೇಕಾಗಿರೋದು ಹಳೆ ಹಾಸ್ಪಿಟ್ಲಿಗೆ. ನಾನು ಹೋಗ್ಬೇಕಾಗಿರೋದು ಎರಡನೇ ಫ್ಲೋರ್ಗೆ, 2 ಫ್ಲೋರ್. ಈ ಲಿಫ್ಟಲ್ಲಿ ನಿಂತರೆ ಒಂಥರ ಜೋಕಾಲಿ ಆಡ್ದಂಗೆ ಆಗುತ್ತೆ. ರೆಸ್ಟ್ರಿಕ್ಷನ್ ಹಾಕಿದ್ದಾರೆ, ಕ್ಯಾಮ್ರಾ ಏನೋ ಅಲೋ ಇಲ್ಲ ಅಂತ ನೋಡಿದೆ. ಎಷ್ಟು ನೋಡಿ ಹಂಗಿದೆ ಗುರು. ಆ್ಯಕ್ಚುಲಿ ಮಿಸ್ ಆಗ್ಬಿಟ್ಟು ಈ ಫ್ಲೋರಿಗೆ ಬಂದೆ. ನಾನು ಹೋಗ್ಬೇಕಾಗಿರೋದು ಥರ್ಡ್ ಫ್ಲೋರು, ನಾನು ಸೆಕೆಂಡ್ ಫ್ಲೋರಿಗೆ ಬಂದಿದ್ದೀನಿ. ನೆಕ್ಸ್ಟ್ ಫ್ಲೋರ್ ಹೋಗೋಣ ಬನ್ನಿ.
ಆ್ಯಕ್ಚುಲಿ ಗುರು, ಹೋಟೆಲ್ಗೆ ಹೋಗಿದ್ದೆ. ಅಲ್ಲಿ ಮೇಡಮ್ಮು 3 ಗಂಟೆ ಬರ್ಕೊಡ್ತೀನಿ ಅಂತ ಹೇಳಿದ್ರು ಅದನ್ನು, ಸರ್ಟಿಫಿಕೇಟ್ನ. ಹಾಗಾಗಿ ಇಲ್ಲೇ ಕೂತ್ಕೊಂಡಿದ್ದೀನಿ. ನಮ್ಮ ಪರಿಸ್ಥಿತಿ ನೋಡಿ ಯಾವ ಥರ ಆಗಿದೆ. ರೋಡಲ್ಲಿ ಕೂತ್ಕೊಳ್ಳೋಂಥ ಒಂದು ಪರಿಸ್ಥಿತಿ. ಹಾಗಾಗಿ 3 ಗಂಟೆ ಹೋಗ್ಬಿಟ್ಟು ಅದನ್ನು ತರಬೇಕು. ಬೇಗ ಕೊಟ್ಟಿದ್ರೆ ಬೇಗ ಹೋಗ್ಬೋದಾಗಿತ್ತು. ಅದಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಗುರು, ಏನಾದರೂ ಊಟ ಮಾಡ್ಬೇಕಂತ ಅಂದ್ಕೊಂಡೆ, ಹಂಗಾಗಿ ಊಟ ಮಾಡಕ್ಕೆ ಅಂತ ಹೋಗ್ತಿದ್ದೀನಿ. ಇಲ್ಲಿ ನೋಡಿ, ಖಾಲಿ ರೋಡು. ಇದೊಂಥರ ಖುಷಿ ಏನು ಅಂದರೆ, ಯಾರಾದರೂ ಸಿಕ್ಕಾಪಟ್ಟೆ ಗಾಳಿ ಇದೆ, ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ ನನ್ನ ವಾಯ್ಸು. ಗಾಳಿ ಜೋರಾಗಿದೆ. ಗುರು, ಹೋಟೆಲಿಗೆ ಬಂದಿದ್ದೀನಿ. ಅಲ್ಲಿ ಚಿಕನ್ ಬಿರಿಯಾನಿನೋ ಮತ್ತೇನಾದರೂ ತಿನ್ನಬೇಕು. ದೊಡ್ಡ ಹೋಟೆಲ್ ಇದೆ, ರೇಟ್ ಎಷ್ಟು ಇದೆ ಅಂತ ತಲೆ ಕಟ್ಕೊಳ್ಳಲ್ಲ, ಎಷ್ಟಾದರೂ ಆಗಲಿ ತಿಂದ್ಬಿಟ್ಟು ಹೋಗೋಣ. ಗುರು, ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ, ಬರಬೇಕು. 170 ಅಂತೆ. ನಮ್ಮಂಥವ್ರಿಗೆಲ್ಲ ಕಾಸ್ಟ್ಲಿ ಅದು. ಆದರೂ ನನಗೊಂದು ಅಭ್ಯಾಸ ಏನು ಗೊತ್ತಾ, ಎಷ್ಟೇ ರೇಟ್ ಇರಲಿ ಊಟ ತಿನ್ನಬೇಕಂದ್ರೆ ತಿನ್ಬೇಕನ್ಸುತ್ತೆ. ಅಂದರೆ ಅದ್ರಲ್ಲಿ ಒಂದರಲ್ಲೇ ಮತ್ತು ಬಟ್ಟೆ ಗಿಟ್ಟೆಲ್ಲಿ ಯಾವುದ್ರಲ್ಲೂ ಫ್ಯಾಷನ್ ಇಲ್ಲ ನನಗೆ. ಊಟ ಮಾತ್ರ ಏನಾದರೂ ವೆರೈಟಿ ವೆರೈಟಿ ತಿನ್ಬೇಕನ್ನೋದೊಂದು ಆಸೆ. ಅದಕ್ಕೋಸ್ಕರ ನಾನು ಜಾಸ್ತಿ ಖರ್ಚು ಮಾಡೋದು ನನ್ನ ಜೀವನದಲ್ಲಿ ಊಟಕ್ಕೇ. ಹಾಗೆ ಈ ಥರ ಓಪನ್ ವ್ಯೂವಲ್ಲಿ ಕುತ್ಕೊಂಡು ಊಟ ಮಾಡೋದು ತುಂಬ ಇಷ್ಟ. ನೋಡಿ, ಹೊರಗಡೆ ಗಾಡಿಗಳೆಲ್ಲ ಹೋಗ್ತಾ ಇರುತ್ತೆ ಕಣ್ಣೆದುರುಗಡೆ, ನಾವು ಊಟ ಮಾಡೋದು ಒಂಥರ ಮಜಾ ಇರುತ್ತೆ. ಬಂದಿದ್ದು ಚೆನ್ನಾಗಿದೆ, ನಾವು ಬ್ಯಾಟಿಂಗ್ ಮಾಡೋದಷ್ಟೇ. ಇಲ್ಲಿ ನೋಡಿ.